ಕಾಫಿಯಲ್ಲಿ ಬರುವಂಥ ಸ್ಪೆಷಲಿ ಈ ಮಳೆಗಾಲದಲ್ಲಿ ಬರುವಂಥ ರೋಗಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಸಾಮಾನ್ಯವಾಗಿ ನೀವೆಲ್ಲ ಆಲ್ಮೋಸ್ಟ್ ರೋಬಸ್ಟ ಬೆಳೆಗಾರರಾಗಿರ್ತೀರ ಅಲ್ವಾ? ಆಲ್ಮೋಸ್ಟ್ ಮೊದಲು ರೋಬಸ್ಟಾದಲ್ಲಿ ರೋಗಗಳು ಭಾಳ ಕಡಿಮೆ ಇತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ರೋಗಗಳು ಜಾಸ್ತಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಕಾಯಿ ಉದುರೋದಾಗಲಿ ಕೊಳೆ ಬರೋದಾಗಲಿ ಜಾಸ್ತಿ ಇದೆ. ಅದು ಮೇಯ್ನ್ಲಿ because of ಏನಂದರೆ ಕ್ಲೈಮೇಟ್ ಚೇಂಜ್, ವಾತಾವರಣದ ಬದಲಾವಣೆಯಿಂದ ಈ ಥರ ರೋಗಗಳು ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ. ಅದಕ್ಕೆ ನಾವೇ ಕಾರಣ, ಪೊಲ್ಯೂಷನ್ನು ಅದು ಅದರಿಂದನೇ ಮೇಯ್ನ್ ಆಗಿ ಈ ಕ್ಲೈಮೇಟ್ ಚೇಂಜ್ ಅನ್ನೋದು ಆಗ್ತಿರೋದು. ಹಾಗಾಗಿ ಆ ರೋಗಗಳು ಹೇಗೆ ಯಾಕೆ ಬರ್ತವೆ, ಅವುಗಳ ಲಕ್ಷಣಗಳೇನು, ಅದನ್ನು ಹೇಗೆ ನಾವು ನಿರ್ವಹಣೆ ಮಾಡ್ಬೋದು ನಮ್ಮ ತೋಟಗಳಲ್ಲಿ, ಅವನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಾಫಿಯಲ್ಲಿ ಬರುವಂಥ ರೋಗಗಳು ಅಂದರೆ ಎಲೆ ತುಕ್ಕು ರೋಗ. ಸಾಮಾನ್ಯವಾಗಿ ರೋಬಸ್ಟಾ ಪ್ಲಾಂಟರ್ಸ್ಗೆ ಅದು ಅಷ್ಟು ಪ್ರಾಬ್ಲಮ್ ಕೊಡ್ತಾ ಇರಲ್ಲ, ಬಟ್ ಈಗಿನ ಇತ್ತೀಚಿನ ದಿನಗಳಲ್ಲಿ ಕೊಳೆ ರೋಗ ಅಥವಾ ಕಪ್ಪು ಕೊಳೆ ರೋಗ ಅಂತ ಹೇಳ್ತೀವಿ, ಇದು ತುಂಬ ಪ್ರಾಬ್ಲಮ್ ಮಾಡ್ತಾ ಇದೆ. ನೀವು ನಿಮ್ಮ ಈಲ್ಡ್ ಇಳುವರಿನ ಕಡಿಮೆ ಆಗೋಕ್ಕೂ ಇದು ಕಾರಣ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಇದು ನಮ್ಮ ಕಾಫಿಯಲ್ಲಿ ಎರಡನೇ ಪ್ರಮುಖವಾದ ರೋಗ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಗಿಡನ ನಾವು ತಗೊಂಡಾಗ ಇದು 50% 70% ಇಳುವರಿನ ಕಡಿಮೆ ಮಾಡ್ತಿದೆ. ನಾವೇನಾದ್ರು ತೋಟದಲ್ಲಿ ನಮ್ಮ ಆ ರೋಗನ ಮ್ಯಾನೇಜ್ ಮಾಡಿಲ್ಲ ಅಂದರೆ 50% 70% ಇಳುವರಿ ಕಡಿಮೆ ಆಗ್ತದೆ. ಹಾಗೆ ಒಂದು ಗಿಡನ ಇಡೀ ತೋಟ ತಗೊಂಡಾಗ ನೀವು ಅದು 10% 20% ಇಳುವರಿ ಕಡಿಮೆ ಆಗುತ್ತೆ. ಆದರೆ ಒಂದು ಗಿಡ ನೀವು ತಗೊಂಡಾಗ 50% 70% ಇಳುವರಿ ನಿಮಗೆ ಕಡಿಮೆ ಆಗ್ತದೆ. ಮತ್ತು ಹಾಗೆ ಈ ರೋಗ ರೋಬಸ್ಟಾ ಮತ್ತು ಅರೇಬಿಕಾ ಎರಡರಲ್ಲೂ ಕೂಡ ಇದು ಬರ್ತದೆ. ಮತ್ತು ಈ ಕಾಫಿಯಲ್ಲಿ ಬರುವಂಥ ಎಲ್ಲ ರೋಗಗಳು ಶಿಲೀಂಧ್ರ ಅಥವಾ ಫಂಗಸ್ಸಿಂದಲೇ ಬರುವಂಥದ್ದು. ಹಾಗೆ ಈ ಕೊಳೆ ರೋಗನೂ ಕೂಡ ಫಂಗಸ್ಸಿಂದ ಬರುತ್ತೆ. ಫಂಗಸ್ ಹೆಸರು ಕೊಳೆ ರೋಗ ನಾಕ್ಸಿಯಾ ಅಂತ, ಅದನ್ನು ಒಂದು ಕನ್ನಡ ವರ್ಡಿಂದಲೇ, ಕೊಳೆ ರೋಗ ಅನ್ನೋದು ಕನ್ನಡ ವರ್ಡ್, ಅದರಿಂದಲೇ ಡಿರೈವ್ ಮಾಡಿದ್ದಾರೆ ಅವಾಗಿನ ಸೈಂಟಿಸ್ಟ್ಗಳು. ಸೊ ಇದು ಕೊಳೆ ರೋಗ ನಾಕ್ಸಿಯಾ ಅನ್ನೋ ಒಂದು ಶಿಲೀಂಧ್ರದಿಂದ ಬರುತ್ತೆ. ಮತ್ತೆ ಸಾಮಾನ್ಯವಾಗಿ ಇದು ನೀವು ಒಂದು ಗಿಡ ಈಗ ಕೊಳೆ ರೋಗಕ್ಕೆ ತುತ್ತಾಗಿದೆ ಅಂದರೆ ಮುಂದಿನ ವರ್ಷನೂ ಅದೇ ಗಿಡದಲ್ಲೇ ಜಾಸ್ತಿ ಪ್ರಮಾಣದಲ್ಲಿ ನೀವೇನಾದರೂ ಅದಕ್ಕೆ ಸೊಲ್ಯೂಷನ್ಸ್ ತಗೊಂಡಿಲ್ಲ ಅಂದಾಗ ಆ ಮುಂದಿನ ವರ್ಷನೂ ಅದೇ ಗಿಡದಲ್ಲಿ ಜಾಸ್ತಿ ಆಗಿರುತ್ತೆ ಆ ರೋಗ.
ಹಾಗೆ ನೀವೆಲ್ಲರೂ ನೋಡಿರ್ತೀರ ಸಾಮಾನ್ಯವಾಗಿ ಕೊಳೆ ರೋಗ ಹೇಗಿರುತ್ತೆ ನಿಮ್ಮ ತೋಟಗಳಲ್ಲಿ ನೋಡಿರ್ತೀರ. ಬಟ್ ಏನಂದರೆ ಜಾಸ್ತಿ ಈ ಥರ ಕೊಳೆ ಬಂದಮೇಲೆ ನೋಡ್ತೀರಾ. ಬಟ್ ಇನಿಷಿಯಲ್ ಆಗಿ ಶುರುವಿನಲ್ಲೇ ನೀವು ನೋಡಿದಾಗ ಈ ಥರ ನೀವು ನೋಡ್ತಾ ಇದ್ದೀರಾ, ಎಲೆ ತಳಭಾಗದಲ್ಲಿ ಬಿಳಿ ಬಣ್ಣದ ಫಂಗಸ್ ಬೆಳೆದಿರೋದನ್ನ ನೋಡ್ತೀರಾ. ಮೇಲೆ ಅದು ಹಸಿರೇ ಕಾಣುತ್ತೆ, ಬಟ್ ಕೆಳಗಡೆ ಆ ಎಲೆನ ಎತ್ತಿ ನೋಡಿದಾಗ ನೀವು ಅದು ಬಿಳಿ ಬಣ್ಣ, ಈ ಥರ ಬಿಳಿ ಬಣ್ಣ ನೋಡ್ಬೋದು ನೀವು, ಬಿಳಿ ಬಣ್ಣದಲ್ಲಿ ಕಾಣುತ್ತೆ. ಹಾಗೆ ಕಾಯಿಗಳ ಮೇಲೂ ಕೂಡ ಶಿಲೀಂಧ್ರ ಫಂಗಸ್ ಬೆಳೆದಿರೋದನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಮತ್ತೆ ಇಲ್ಲಿ ನೋಡಿ ರೆಕ್ಕೆಗಳಲ್ಲೂ ಕೂಡ ಕಾಣ್ತಾ ಇದೆ ಅನ್ಸುತ್ತೆ ನಿಮ್ಗೆಲ್ಲರಿಗೂ. ಬಿಳಿ ಬಣ್ಣದ ಹತ್ತಿ ತರ ಇಲ್ಲಿ ಫಂಗಸ್ ಬೆಳೆದಿರೋದನ್ನ ನೀವು ನೋಡ್ಬೋದು. ಹಾಗೆ ಮತ್ತೆ ಸ್ವಲ್ಪ ದಿವಸ ಕಳೆದ್ಮೇಲೆ ಎಲೆಗಳು ಉದುರುತ್ತೆ, ಬಟ್ ಎಲೆಗಳು ಇಲ್ಲಿ ಕೆಳಗಡೆ ಬಿದ್ದು ಹೋಗೋದಿಲ್ಲ. ಅದೇನಂದ್ರೆ ಈ ಫಂಗಸ್ ಇದು ಶಿಲೀಂಧ್ರ, ಈ ದಾರದಂತ ಶಿಲೀಂಧ್ರ ಜೊತೆಗೆ ನೇತಾಡ್ತಾ ಇರುತ್ತೆ. ಅದೊಂದು ಬ್ಲ್ಯಾಕ್ ರಾಟಿನ ಮೇಯ್ನ್ ಗುಣಲಕ್ಷಣ ಅಂತ ಹೇಳ್ಬೋದು. ಹಾಗೆ ಮತ್ತೆ ಇಲ್ಲೂ ನೋಡ್ತೀರಾ ನೀವು, ಕಾಯಿ ತುಂಬ ಇಡೀ ಗೆಣ್ಣಲ್ಲಿ ಕಾಯಿ ಫುಲ್ಲು ಕೊಳ್ತು ಹೋಗಿರುತ್ತೆ. ಇದು ಎಲೆ ರೆಕ್ಕೆ, ಎಳೆ ರೆಕ್ಕೆ, ಎಳೆ ಕಾಯಿಗಳು ಹಾಗೂ ರೆಕ್ಕೆ ಮತ್ತು ಎಲೆಗಳಿಗೆ ಬಾಧಿಸುತ್ತೆ ಈ ಕೊಳೆ ರೋಗ. ನಾಕ್ಸಿಯಾ ಅನ್ನೋ ಫಂಗಸ್ ಎಲೆ, ಕಾಯಿ ಹಾಗೂ ಎಳೆ ರೆಕ್ಕೆಗಳನ್ನ ಬಾಧಿಸುತ್ತೆ. ಹಾಗೆ ಮತ್ತೆ ಇದು ಲಕ್ಷಣಗಳನ್ನ ನೀವೀಗ ತಿಳ್ಕೊಂಡ್ರಿ. ಮತ್ತೆ ನೀವು ತೋಟಗಳಲ್ಲಿ ನೋಡಿರ್ಬೋದು, ಸಾಮಾನ್ಯವಾಗಿ ಗಿಡದ ಮಧ್ಯಭಾಗದಲ್ಲಿ, ಈ ಗಿಡದ ಮಧ್ಯಭಾಗದಲ್ಲಿ ಈ ಥರ ಕೊಳೆ ಬಂದಿರುತ್ತೆ. ನೀವೇನಾದರೂ ತುಂಬ ದಿವಸ ಮಳೆ ಅಂತ ಜಾಸ್ತಿ ದಿವಸ ತೋಟಕ್ಕೆ ಹೋಗಿಲ್ಲ ಅಂದರೆ ಆಲ್ಮೋಸ್ಟ್ ಈ ಥರ ಗಿಡ ಫುಲ್ ಆವರಿಸ್ಕೊಂಡು ಮಧ್ಯಭಾಗದಲ್ಲಿ ಜಾಸ್ತಿ ಕೊಳೆ ತುಂಬಿಕೊಂಡಿರುತ್ತೆ. ಯಾಕೆಂದರೆ ಅಲ್ಲಿ ಗಾಳಿ ಆಡೋದು ಕಡಿಮೆ ಆಗ್ತಿರುತ್ತೆ. ಹಾಗಾಗಿ ಆ ತೇವಾಂಶ ಜಾಸ್ತಿ ಇರೋದ್ರಿಂದ ಫಂಗಸ್ ಹರಡುವಿಕೆ ಜಾಸ್ತಿ ಆಗುತ್ತೆ ಗಿಡದಲ್ಲಿ. ನೋಡಿ, ಈ ಪಿಕ್ಚರ್ಸ್ನ ನೀವು ನೋಡ್ಬೋದು, ಎಷ್ಟೊಂದು ಕೊಳೆ ಬಂದಿದೆ. ಇಲ್ಲೆಲ್ಲ ಫುಲ್ ಎಲ್ಲ ಕಾಯಿಗಳು ಕೊಳೆತು ಹೋಗಿ ಕಪ್ಪಾಗಿ, ಇಡೀ ಗೊಂಚಲು ಕಪ್ಪಾಗಿದೆ. ಅರೇಬಿಕಾದಲ್ಲಿ ಮತ್ತು ರೋಬಸ್ಟಾದಲ್ಲಿ ಇಡೀ ನೋಡ್ತಿದ್ದೀರಾ ನೀವು. ಇದು ತುಂಬಾನೇ ತೀವ್ರವಾಗಿರುತ್ತೆ. ಕೆಲವು ರೋಗಾಣುಗೆ ಅಥವಾ ಫಂಗಸ್ಗೆ ಅನುಕೂಲಕರ ವಾತಾವರಣ ಸಿಕ್ಕಿದಾಗ ಈ ರೋಗದ ತೀವ್ರತೆ ಇಷ್ಟು ಮಟ್ಟಕ್ಕೆ ಹೋಗಿ ನಮ್ಮ ಇಳುವರಿನ ತುಂಬಾನೇ ಲಾಸ್ ಮಾಡ್ಕೊಳ್ತೀವಿ ನಾವು. ಬರೇ ಆ ಒಂದೇ ಗಿಡದಲ್ಲಿ ಇರಲ್ಲ, ಗಾಳಿ ಮೂಲಕ ಆಗಲಿ ಎಲೆಯಿಂದ ಎಲೆಗೆ ಹರಡುತ್ತೆ, ಗಿಡದಿಂದ ಗಿಡಕ್ಕೆ ಹರಡುತ್ತೆ, ಪಕ್ಕದ ಗಿಡಕ್ಕೆ ಹರಡುತ್ತೆ. ಒಂದು ಗಿಡಕ್ಕೆ ಬಂದಿದ್ರೆ ನೆಕ್ಸ್ಟ್ ಇಯರ್ ನೀವು ಇನ್ನೂ ಒಂದು 4 ಗಿಡದಲ್ಲಿ, ಪಕ್ಕದಲ್ಲಿರೋ 4 ಗಿಡದಲ್ಲಿ ನೋಡ್ಬೋದು. ಹಾಗೆ ಒಂದು ಎಲೆಯಲ್ಲಿದ್ದರೆ ನೆಕ್ಸ್ಟ್ ಇಯರ್ ತುಂಬ ಗಿಡನೇ ಬುಷ್, ಹೋಲ್ ಬುಷೇ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹಾಗೆ ಮತ್ತೆ ನಿಮ್ಮ ತೋಟಗಳಲ್ಲಿ ಜಾಸ್ತಿ ಹತ್ರ ಹತ್ರ ತುಂಬ ಗಿಡಗಳು ಕೂಡ್ಕೊಂಡಾಗನೂ ಈ ರೋಗದ ಹರಡುವಿಕೆ ತೀವ್ರವಾಗಿರುತ್ತೆ. ಗಾಳಿ ಮೂಲಕ, ಮಳೆ ಮೂಲಕನೂ ಹರಡುತ್ತೆ ಈ ರೋಗಾಣು, ಫಂಗಸ್ ಹರಡುತ್ತೆ. ಹಾಗೇನೆ ಇದು ಮಳೆಗಾಲದ ನಂತರ ಮೈಕ್ರೋಸ್ಲಿರೋಷಿಯಾ ಅನ್ನೋ ಒಂದು ಸ್ಟೇಜ್ಗೆ ಹೋಗ್ಬಿಟ್ಟು ಅದು ರೆಸ್ಟಿಂಗ್ ಪೀರಿಯಡ್ ಅಂತ ಹೇಳ್ತೀವಿ. ಆ ಫಂಗಸ್ ರೆಸ್ಟಿಂಗ್ ಪೀರಿಯಡ್ ಅಲ್ಲಿ ಆ ಥರ ಅದು ಅದ್ರ ರೂಪನ ಚೇಂಜ್ ಮಾಡಿಕೊಂಡು ಅದು ತೋಟದಲ್ಲೇ ಇರುತ್ತೆ, ಅದು ಸತ್ತೋಗೋದಿಲ್ಲ, ಬಟ್ ತೋಟದಲ್ಲೇ ಇರುತ್ತೆ. ಇನ್ನೊಂದು ರೋಗನೂ ಇದೆ, ಕೊಳೆ ರೋಗ ಮಾತ್ರ ಅಲ್ಲ, ಕಾಯಿ ತೊಟ್ಟು ಕೊಳೆ ರೋಗ ಅಂತ. ಇದು ಸಾಮಾನ್ಯವಾಗಿ ರೋಬಸ್ಟಾ ಪ್ಲಾಂಟರ್ಸ್ ತುಂಬ ನೋಡಿರ್ಬೋದು. ನಿಮ್ಮ ಕಾಯಿಗಳು, ಎಳೆ ಕಾಯಿಗಳೇ ಉದುರಿ ಉದುರಿ ಬೀಳ್ತಾ ಇರುತ್ತೆ. ತುಂಬ ಮಳೆ ಜಾಸ್ತಿ ಆದಾಗ ಉದುರಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಳಗೆ ಬಿದ್ದಿರತ್ತೆ. ಸೊ ಇದು ಕಾಯಿ ತೊಟ್ಟು ಕೊಳೆ ರೋಗ ಅಂತ. ಇದು ಕೂಡ ಒಂದು ಶಿಲೀಂಧ್ರದಿಂದಲೇ ಬರುತ್ತೆ, ಕೊಲೆಟೋಟ್ರೈಕಮ್ ಅನ್ನೋ ಒಂದು ಶಿಲೀಂಧ್ರದಿಂದಲೇ ಈ ರೋಗ ಬರುತ್ತೆ. ಇದು ಹಾಗೆ ಇದೇನಂದ್ರೆ ಹ್ಯುಮಿಡಿಟಿ, ಇದು ನಿಮ್ಮ ತೋಟದಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇದ್ದಾಗ, ತೇವಾಂಶ ಜಾಸ್ತಿ ಇದ್ದಾಗ, ಮಣ್ಣಿನ ತೇವಾಂಶ ಜಾಸ್ತಿ ಇದ್ದಾಗ ಈ ರೋಗ ಜಾಸ್ತಿಯಾಗಿ ನಾವು ತೋಟಗಳಲ್ಲಿ ಕಾಣ್ಬೋದು. ಹಾಗೆ ಇಲ್ಲಿ ಏನಾಗುತ್ತೆ ಅಂದ್ರೆ ಫಸ್ಟ್ ತೊಟ್ಟಿಗೆ ರೋಗಾಣು ಫಂಗಸ್ ಇನ್ಫೆಕ್ಟ್ ಮಾಡುತ್ತೆ, ಕಾಯಿದು ತೊಟ್ಟಿಗೆ ಇನ್ಫೆಕ್ಟ್ ಮಾಡಿಬಿಟ್ಟು ಆ ತೊಟ್ಟು ಕೊಳೆತು ಕಾಯಿ ಹಸಿರು ಕಾಯಿನೇ ಉದುರು ಹೋಗುತ್ತೆ. ಆ ಲಕ್ಷಣಗಳೇನೆಂದ್ರೆ ಅದೇ ಹಾಗೆ ಅಲ್ಲಿ ತೊಟ್ಟುಗಳು ಇನ್ಫೆಕ್ಟ್ ಆಗ್ಬಿಟ್ಟು ಕಾಯಿಗಳು ಉದುರೋಗ್ತವೆ, ಮತ್ತೆ ಕೊಳೆತು ಕೆಳಗಡೆ ಬಿದ್ದೋಗುತ್ತೆ. ಆ ತೊಟ್ಟು ಕೊಳೆತಾಗ ಕಾಯಿಗಳಿಗೆ ಅಲ್ಲಿ ಶಕ್ತಿ ಇರೋದಿಲ್ಲ ಆ ಗಿಡದಲ್ಲಿ ನಿಲ್ಲಕ್ಕೆ, ಹಾಗೆ ಅದು ಉದುರಿ ಕೆಳಗೆ ಬೀಳ್ತದೆ. ಮತ್ತೆ ಹಾಗೆ ಕಾಯಿಗಳಿಗೂ ಅಲ್ದಲೇ ಸಮ್ಟೈಮ್ಸ್ ಎಲೆಗಳಿಗೂ ಕೂಡ ಇದು ಇನ್ಫೆಕ್ಟ್ ಆಗುತ್ತೆ. ಎಲೆಯ ತೊಟ್ಟುಗಳಿಗೂ ಸಹ ಇನ್ಫೆಕ್ಟ್ ಆಗ್ಬಿಟ್ಟು ಎಲೆಗಳು ಕೂಡ ಉದುರೋದನ್ನ ನೀವು ನಿಮ್ಮ ತೋಟಗಳಲ್ಲಿ ನೋಡ್ಬೋದು. ಇದು ರೋಬಸ್ಟಾದಲ್ಲಿ ಜಾಸ್ತಿ ಇರುತ್ತೆ. ಇವನ್ ಅರೇಬಿಕಾ ಕಂಪೇರ್ ಮಾಡಿದ್ರೆ ರೋಬಸ್ಟಾ ತೋಟಗಳಲ್ಲಿ ಈ ರೋಗ ಸ್ಟಾಕ್ ರಾಟ್ ಅಥವಾ ಕಾಯಿ ತೊಟ್ಟು ಎಲೆ ರೋಗ ಇದು ಜಾಸ್ತಿಯಾಗಿ ನೀವು ನೋಡ್ಬೋದು. ಮತ್ತೆ ಹಾಗೆ ಇಲ್ಲಿ ರೆಕ್ಕೆಗಳ ತುದಿ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲ ಕಾಯಿಗಳು ಉದುರೋಗಿ ನೀವು ಬರೇ ಆ ತೊಟ್ಟು ಭಾಗ ಮಾತ್ರ ಉಳ್ಕೊಂಡಿರೋದನ್ನ ನೋಡ್ತೀರಾ. ಆ ಕಾಯಿ ಎಲ್ಲ ಉದುರೋಗಿರುತ್ತೆ, ಪೂರ್ತಿ ಎಲ್ಲ ಉದುರೋಗಿರುತ್ತೆ, ಬಟ್ ಆ ತೊಟ್ಟು ಮಾತ್ರ ಅಲ್ಲೇ ಉಳ್ಕೊಂಡಿರುತ್ತೆ. ಇದು ನಾವು ಈ ರೋಗನ ಅಂದರೆ ಡಿಫ್ರೆನ್ಸ್ ಅಷ್ಟೇ. ಅಲ್ಲಿ ಪೂರ್ತಿ ಕೊಳ್ತೋಗುತ್ತೆ, ಕೊಳೆ ರೋಗದಲ್ಲಿ ಪೂರ್ತಿ ಕೊಳ್ತೋಗುತ್ತೆ, ಕಾಯಿ ಎಲ್ಲ ಕೊಳ್ತೋಗುತ್ತೆ. ಬಟ್ ಇಲ್ಲಿ ಕಾಯಿ ಕೊಳ್ತೋಗಲ್ಲ, ಆದರೆ ತೊಟ್ಟು ಕೊಳ್ತು ಕಾಯಿ ಹಸಿರು ಕಾಯಿನ ಕೆಳಗೆ ಬೀಳುತ್ತೆ. ಇಲ್ಲಿ ಈ ರೋಗಗಳಿಗೆ ಅನುಕೂಲಕರವಾದ ಅಂಶಗಳು ಅಥವಾ ಫೇವರಬಲ್ ಫ್ಯಾಕ್ಟರ್ಸ್ ಅಂದರೆ ಈಗ ಅದು ಈ ಫಂಗಸ್ ವಾತಾವರಣದಲ್ಲೇ ಇರುತ್ತೆ, ನಮ್ಮ ಮಣ್ಣಲ್ಲೇ ಇರುತ್ತೆ, ತೋಟಗಳಲ್ಲೇ ಇರುತ್ತೆ. ಬಟ್ ಯಾಕೆ ಅದು ಜಾಸ್ತಿ ಆಗುತ್ತೆ, ಅದರ ಸಂಖ್ಯೆ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ಅದಕ್ಕೆ ಬೆಳೆಯೋಕ್ಕೆ, ಅದರ ಸಂಖ್ಯೆನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಫೇವರಬಲ್ ಫ್ಯಾಕ್ಟರ್ಸ್ ಅಥವಾ ಅನುಕೂಲಕರ ಅಂಶಗಳು ಸಿಕ್ಕಿದಾಗ. ಅನುಕೂಲಕರ ಅಂಶಗಳಂದರೆ ಯಾವುದಂದರೆ ಈ ಮಳೆ ಹೆಚ್ಚಾಗಿ ಈಗ ನಮಗೆ ಆಲ್ಮೋಸ್ಟ್ ವರ್ಷ ಪೂರ್ತಿ ಮಳೆ ಅಂತಲೇ ಹೇಳ್ಬೋದು, ಜಾಸ್ತಿ ಬಿಡುವು ಕೊಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಮಧ್ಯ ಮಧ್ಯ ಮಳೆ ಬರುತ್ತೆ. ಒಂದೇ ದಿವಸದಲ್ಲಿ ನೀವು ಬಿಸಿಲೂ ನೋಡ್ಬೋದು, ಮಳೆನೂ ನೋಡ್ಬೋದು, ಚಳಿನೂ ನೋಡ್ಬೋದು, ಹಾಗೆ ಇರುತ್ತೆ. ಆ ವಾತಾವರಣ ಚೇಂಜ್ ಆಗ್ತಾ ಇರೋದ್ರಿಂದ ಈ ರೋಗಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ ನಮ್ಮ ತೋಟಗಳಲ್ಲಿ. ಹಾಗೆ ಮಂಜು ಕವಿದ ವಾತಾವರಣ, ಹಾಗೆ ಜಾಸ್ತಿ ತೇವಾಂಶ ಈ ಗಿಡಗಳಲ್ಲಿ ಮಳೆ ಬಂದ ಕಾರಣ ಅಥವಾ ತಂಪು ಇರೋ ಕಾರಣ ವಾತಾವರಣದಲ್ಲಿ ಆ ಎಲೆಗಳು ಒಣಗಲ್ಲ, ಅದು ಅದರಲ್ಲಿ ತೇವಾಂಶ ಹಾಗೆ ಇರುತ್ತೆ. ಈ ತೇವಾಂಶದಲ್ಲಿ ಅದಕ್ಕೆ ಸ್ವಲ್ಪ ನೀರು ಸಿಕ್ಕಿದ್ರೂ ಸಾಕು, ಈ ರೋಗಾಣುಗಳು ಜಾಸ್ತಿ ಬೆಳೆಯೋಕ್ಕೆ ಶುರು ಮಾಡ್ತವೆ. ಇರೋದ್ರಿಂದ ಗಿಡದಲ್ಲಿ ಜಾಸ್ತಿ ನೀವು ಗಾಳಿ ಆಡದ್ರೆ ಇರೋದ್ರಿಂದ ಏನಂದರೆ ನೀವು ಸಮ್ಟೈಮ್ಸ್ ಈ ಲೇಬರ್ ಇಶ್ಯೂಸಿಂದನೋ ಅಥವಾ ಏನಾದರೂ ಪ್ರಾಬ್ಲಮ್ಸಿಂದನೋ ನೀವು ಗಿಡನ ಕಸಿ ಮಾಡೋಕ್ಕಾಗಲ್ಲ, ಬುಷ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಗಾಳಿ ಆಡೋದು ಕಡಿಮೆ ಆದಾಗ ನೀವು ಈ ರೋಗಗಳನ್ನು ಜಾಸ್ತಿ ಹೆಚ್ಚಾಗಿ ನೋಡ್ಬೋದು ನಿಮ್ಮ ತೋಟಗಳಲ್ಲಿ. ಹಾಗೆ ಇದು ಸ್ಪೇಸಿಂಗ್, ಗಿಡದಿಂದ ಗಿಡದ ಸ್ಪೇಸಿಂಗ್ ಕಡಿಮೆ ಆದಾಗ, ಗಿಡಗಳು ಕೂಡ್ಕೊಂಡಾಗ ಇಲ್ಲಿ ಗಾಳಿ ಆಡದೆ ಇರೋ ಟೈಮಲ್ಲಿ ಈ ರೋಗ ಜಾಸ್ತಿಯಾಗಿ ನೀವು ನೋಡ್ಬೋದು. ಮತ್ತು ಇದು ನಾನು ಹೇಳಿದೆ ಕ್ಲೈಮೇಟ್ ಚೇಂಜಿಂದ ಈ ರೋಗಗಳು ಜಾಸ್ತಿ ಆಗಿದೆ ನಮ್ಮ ತೋಟಗಳಲ್ಲಿ ಅಂತ. ಕ್ಲೈಮೇಟ್ ಚೇಂಜ್ ಏನಂದರೆ ಬೇಸಿಗೆ ಕಾಲದಲ್ಲಿ ನಾವು ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಸಮ್ಮರ್ ಶವರ್ಸ್ ಅಂತ ಹೇಳ್ತೀವಿ. ಸಮ್ಮರ್ ಶವರ್ಸ್ ಬಿದ್ದ ತಕ್ಷಣ ಮತ್ತೇನೆ ನಮಗೆ ಜಾಸ್ತಿ ಇದೇ ಇಲ್ಲ, ಆ ಗಿಡ ಸ್ಟ್ರೆಸ್ ಆಗೋಕ್ಕೆ ಟೈಮೇ ಕೊಡೋದಿಲ್ಲ. ಅಂಥ ಟೈಮಲ್ಲಿ ಈ ರೋಗಗಳು ಜಾಸ್ತಿ ಆಗ್ತವೆ. ಹಾಗೆ ಮುಂಗಾರಿನ ಆರಂಭದಲ್ಲಿ ಯಾವಾಗಲೂ ಮೋಡ ಕವಿದ ವಾತಾವರಣ, ತಂಪಾಗೇ ಇರುತ್ತೆ, ಜಾಸ್ತಿ ಬಿಸಿಲು ಇರೋದಿಲ್ಲ ಆ ಟೈಮಲ್ಲಿ. ಹಾಗೆ ಟೆಂಪರೇಚರ್ ಜಾಸ್ತಿ ಇರೋದಿಲ್ಲ, ಕಡಿಮೆನೇ ಇರುತ್ತೆ ಟೆಂಪರೇಚರ್. ಮೋಡ ಇದ್ದಾಗ ಟೆಂಪರೇಚರ್ ಕಡಿಮೆನೇ ಇರುತ್ತೆ. ಸೊ ಅಂಥ ಟೈಮಲ್ಲಿ because ಈ ಥರ ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಈ ರೋಗಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹೀಗೆ ಆಗೋದ್ರಿಂದ ಏನಾಗತ್ತೆ ಅಂತ ನೋಡೋಣ. ಈ ಥರ ಕ್ಲೈಮೇಟ್ ಚೇಂಜ್ ಅಥವಾ ಮಳೆ, ನಮಗೆ ಮಳೆ ಅಥವಾ ಟೆಂಪರೇಚರ್ ವೇರಿಯೇಷನ್ಸ್ ಇರೋದ್ರಿಂದ ಈ ಥರ ಏನಾಗುತ್ತೆ ಅಂತ ನೋಡೋಣ. ಏನಂದರೆ ನಮಗೆ ಜಾಸ್ತಿ ಮಳೆನೂ ಬರುತ್ತೆ, ಹಾಗೆ ಬಿಸಿಲೂ ಬರುತ್ತೆ. ಆವಾಗ ಗಿಡದ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಜಾಸ್ತಿ ಎಲೆಗಳು ಬರುತ್ತೆ ಗಿಡದಲ್ಲಿ, ಹಾಗೆ ಚಿಗುರು ಕೂಡ ತುಂಬ ಬರುತ್ತೆ, ಮತ್ತು ತುಂಬ ಸತಿ ಹೂವಾಗುತ್ತೆ. ಸಾಮಾನ್ಯವಾಗಿ ಒಂದೇ ಸತಿ ಹೂವಾಗ್ತಿತ್ತು ನಿಮಗೆ ಸಮ್ಮರ್ ಶವರ್ಸ್ ಬಂದಾಗ ಅಥವಾ ಬ್ಲಾಸಮ್ ಶವರ್ಸ್ ಬಂದಾಗ ಮಾತ್ರ ಹೂವಾಗ್ತಿತ್ತು. ಆದರೆ ಈಗ ತುಂಬ ಸತಿ ಮಲ್ಟಿಪಲ್ ಟೈಮ್ಸ್ ನಿಮಗೆ ಬ್ಲಾಸಮ್ ಆಗತ್ತೆ. ಆಮೇಲೆ ಕಡಿಮೆ ಉಷ್ಣಾಂಶ, ಲೋ ಟೆಂಪರೇಚರ್ಸು ಅದು ಕೂಡ. ಮತ್ತು ಇದರಿಂದ ಏನಾಗುತ್ತೆ ಅಂದರೆ ಆ ರೆಸ್ಟಿಂಗ್ ಪೀರಿಯಡ್ ಅಂತ ಹೇಳಿದೆ, ಸುಪ್ತಾವಸ್ಥೆಯಲ್ಲಿರೋ ರೋಗಾಣು ಫಂಗಸ್ ಮೈಕ್ರೋಸ್ಲಿರೋಷಿಯಾ ಅನ್ನೋ ಸ್ಟೇಜಲ್ಲಿರೋ ರೋಗಾಣು ಏನಾಗುತ್ತೆ, ಅದು ರೆಸ್ಟಿಂಗ್ ಪೀರಿಯಡ್ ಅದರದ್ದು. ಆದರೆ ಈ ಥರ ವಾತಾವರಣ ಅದಕ್ಕೆ ಕ್ರಿಯೇಟ್ ಆದಾಗ ಅದು ಆಕ್ಟಿವ್ ಸ್ಟೇಜ್ಗೆ ಹೋಗ್ಬಿಡುತ್ತೆ. ವೆಜಿಟೇಟಿವ್ ಸ್ಟೇಜ್ ಅಂತ ಹೇಳ್ತೀವಿ ಅದನ್ನ. ಆಕ್ಟಿವ್ ಸ್ಟೇಜ್ ಹೋಗ್ಬಿಟ್ಟು ಅದು ಆಕ್ಟಿವ್ ಸ್ಟೇಜ್ ಹೋದ್ಮೇಲೆ ಅದು ಆಕ್ಟಿವ್ ಆದಾಗ ಅದಕ್ಕೂ ಅದು ಬದುಕಬೇಕಲ್ವ, ಸೊ ಅದು ಗಿಡಗಳನ್ನ ಇನ್ಫೆಕ್ಟ್ ಮಾಡೋಕ್ಕೆ ಶುರು ಆಗುತ್ತೆ. ಹಾಗೆ ಅಷ್ಟೇ ಅಲ್ಲದೆ ನಾವು ತೋಟಗಳಲ್ಲಿ ಕೆಲವು ತಪ್ಪುಗಳನ್ನ ಮಾಡ್ತೀವಿ, ಆವಾಗಲೂ ಕೂಡ ಈ ರೋಗ ತೀವ್ರತೆ ಜಾಸ್ತಿ ಆಗತ್ತೆ. ಏನಂದರೆ ಫಸ್ಟ್ ತುಂಬ ಇಳುವರಿ ಬರಲಿ ಅಂತ ನೀವು ಅಗತ್ಯಕ್ಕಿಂತ ನೆರಳನ್ನು ಹೆಚ್ಚಾಗಿ ತೆಗೆದ್ಬಿಡ್ತೀರ. ಪೆನ್ಸಿಲ್ ಥಿಕ್ನೆಸ್ ಅಂದರೆ ಸಿಲ್ವರ್ ಗಿಡಗಳನ್ನಾಗಲಿ ಪರ್ಮನೆಂಟ್ ಶೇಡ್ ಟ್ರೀಸ್ನಾಗಲಿ ನೀವು ತುಂಬಾ ಅಗತ್ಯಕ್ಕಿಂತ ತೆಗೆದ್ಬಿಡ್ತೀರ. ಆವಾಗ ಏನಾಗುತ್ತೆ ಅಂದರೆ ಆ ಟೈಮಲ್ಲಿ ಮಳೆನೂ ಜಾಸ್ತಿ ಇರಲ್ಲ, ಗಿಡ ಒಣಗಕ್ಕೆ ಶುರುವಾಗ್ತವೆ. ಆಗ ಮೇಲ್ಮೇಲೆ ಮೇಲ್ಮೇಲೆ ನೀವು ಸ್ಪ್ರಿಂಕ್ಲರ್ ಮಾಡ್ತೀರಾ, ನೀರು ಕೊಡ್ತೀರಾ. ಆವಾಗ ಏನಾಗುತ್ತೆ, ಅದ್ರ ಜೊತೆಗೆ ಮಳೆನೂ ಕೂಡ ಸಮ್ಟೈಮ್ಸ್ ಬಂದ್ಬಿಡತ್ತೆ, ಅನ್ಎಕ್ಸ್ಪೆಕ್ಟೆಡ್ ಮಳೆ ಕೂಡ ಬರುತ್ತೆ. ಆವಾಗ ಮಲ್ಟಿಪಲ್ ಟೈಮ್ಸ್ ಬ್ಲಾಸಮ್ ಆಗುತ್ತೆ. ಸೊ ಇದನ್ನು ದಯವಿಟ್ಟು ಮಾಡಬೇಡಿ, ಅಗತ್ಯಕ್ಕಿಂತ ಹೆಚ್ಚು ನೆರಳನ್ನು ದಯವಿಟ್ಟು ತೆಗಿಬೇಡಿ. ಹಾಗೆ ಈ ಥರ ಆಗೋದ್ರಿಂದ ಮಲ್ಟಿಪಲ್ ಟೈಮ್ಸ್ ಅದಕ್ಕೆ ನೀರು ಸಿಗೋದ್ರಿಂದ, ಗಿಡಕ್ಕೆ ನೀರು ಸಿಗೋದ್ರಿಂದ ಬ್ಲಾಸಮ್ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ಆಗುತ್ತಲ್ಲ, ಅದಕ್ಕಾಗಿ ಕಾಯಿಗಳು ಗಾತ್ರ ಬೇರೆ ಬೇರೆ ಬೇರೆ, ಒಂದೇ ಗೊಂಚಲಲ್ಲಿ ನೀವು ಚಿಕ್ಕ ಕಾಯಿಗಳನ್ನು ಕೂಡ ನೋಡ್ಬೋದು, ಕೆಲವು ಟೈಮ್ ಬಲ್ತಿರೋ ಕಾಯಿಗಳನ್ನು ಕೂಡ ನೋಡ್ಬೋದು. ಇದರಿಂದ ಈ ರೋಗಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗೆ ಬೇಗ ಬೆಳವಣಿಗೆ ಆಗ್ಬಿಡುತ್ತೆ. ನೀವು ಆಲ್ಮೋಸ್ಟ್ ಸೆಪ್ಟೆಂಬರ್ ಹತ್ರನೇ ನಿಮಗೆ ಕಾಯಿಗಳು ತುಂಬಾ ದೊಡ್ಡದಾಗ್ತವೆ, ನಿಮಗೆ ಬೇಗನೆ ಕುಯ್ಯೋಕ್ಕೆ, ಕಾಯಿಗಳು ಕುಯ್ಯೋಕ್ಕೆ ಸಿಕ್ಬಿಡತ್ತೆ. ಹಾಗೆ ಮತ್ತೆ ಈ ಕಾಯಿಗಳು ಬೇಗ ದೊಡ್ಡ ಆಗೋದ್ರಿಂದ ಆ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ಕಾಯಿಗಳ ಮಧ್ಯದಲ್ಲಿ ಆ ನೀರು ತುಂಬಾನೇ ಉಳ್ಕೊಳ್ಳುತ್ತೆ, ಅದು ಬಸ್ತು ಹೋಗಲ್ಲ. ಕಾಯಿ ದೊಡ್ಡದಿರುತ್ತಲ್ಲ, ಬೇಗನೆ ಬಲ್ತು ಅದು ದೊಡ್ಡದಾಗಿರುತ್ತಲ್ಲ, ಅದು ನೀರು ಬಸ್ತು ಹೋಗಲ್ಲ. ಹಾಗಾಗಿ ಕಾಯಿಗಳ ಮಧ್ಯನೂ ಕೂಡ ಈ ರೋಗಾಣುಗಳು ಬೆಳೆಯೋ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ ನೋಡಿದ್ವಿ. ಈಗ ಈ ರೋಗಗಳನ್ನ ಹೇಗೆ ಮ್ಯಾನೇಜ್ ಮಾಡೋದು ಅಂತ ನೋಡೋಣ, ಹೇಗೆ ನೀವು ನಿರ್ವಹಣೆ ಮಾಡ್ಬೋದು ನಿಮ್ಮ ತೋಟಗಳಲ್ಲಿ ಅಂತ. ಫಸ್ಟ್ ನೀವು ನೆರಳಿನ ನಿರ್ವಹಣೆ ಜಾಸ್ತಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೆರಳು ಮರಗಸಿ ಮಾಡೋದು. ತೋಟದಲ್ಲಿ ಚೆನ್ನಾಗಿ ಗಾಳಿ ಆಡೋಕ್ಕೆ ಅಷ್ಟು ಮಾತ್ರ ನೀವು ನೆರಳನ್ನು ತೆಗೆಯೋದು ಒಳ್ಳೆಯದು. ತುಂಬಾ ಇಳುವರಿ ಜಾಸ್ತಿ ಬರುತ್ತೆ ಅಂತ ತುಂಬಾ ನೆರಳು ತೆಗೆದಾಗ ಈ ಥರ ಪ್ರಾಬ್ಲಮ್ಸ್ ಆಗತ್ತೆ. ಹಾಗೆಯೇ ಒಂದೇ ಜಾತಿಯ ನೆರಳಿನ ಮರಗಳನ್ನ ನೆಡೋದು ಸಹ ಕಡಿಮೆ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಸಿಲ್ವರ್ ಓಕ್ ನಡ್ತಾರೆ ಟಿಂಬರ್ ಅಂತ ಹೇಳಿ ನೆಟ್ಟಾಗ ಏನಾಗುತ್ತೆ ಅಂದರೆ ಈ ಸಿಲ್ವರ್ ಓಕ್ ಗಿಡಗಳದ್ದು ಎಲೆಗಳು ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಈ ರೋಬಸ್ಟ ಗಿಡದಲ್ಲಿ ಮೇಲೆ ಬಂದು ಕೂತ್ಬಿಟ್ಟಿರತ್ತೆ. ಅದಕ್ಕೋಸ್ಕರ ನೀವು ಅದನ್ನು ತೆಗ್ಸೋಕ್ಕೋಸ್ಕರನೇ ತುಂಬ ಜನನ ಅಲ್ಲಿ ಬಿಡಬೇಕಾಗತ್ತೆ. ಸೊ ಅದರಿಂದ ಆ ಗಿಡದ ಮೇಲೆ ಬಂದು ಕೂರೋದ್ರಿಂದ ಬೇರೆ ನೆರಳಿನ ಮರ ಎಲೆಗಳು ಸಾಮಾನ್ಯವಾಗಿ ಅಲ್ಲಿ ಗಿಡದ ಮೇಲೆ ಕೂತಿರಲ್ಲ, ಅಲ್ಲೇ ನಿಂತಿರಲ್ಲ, ಕೆಳಗಡೆ ಬಿದ್ದೋಗಿರ್ತವೆ. ಬಟ್ ಈ ಸಿಲ್ವರ್ ಓಕ್ದು ಎಲೆಗಳು ಮಾತ್ರ ಗಿಡದ ಮೇಲೆ ಇದ್ಬಿಟ್ಟು ಅಲ್ಲಿ ಒಂದು ಏನ ಅಂದರೆ ಕೊಳೆತ ವಾತಾವರಣ, ಅಲ್ಲಿ ನೀವು ನೋಡ್ಬೋದು ಗಿಡಗಳ ಮೇಲೆ ಬಿದ್ದಾಗ ಅದು ಕಪ್ಪಾಗಿರುತ್ತೆ. ಮತ್ತು ಅದನ್ನ ಹಾಗೇನೆ ಈ ರೋಗನೂ ಜಾಸ್ತಿ ಆಗ್ಬಿಟ್ಟು ಗಿಡಗಳನ್ನ ಸಹ ಹಾಳು ಮಾಡ್ತಾ ಬರುತ್ತೆ. ಹಾಗೆ ಇದನ್ನ ಸಿಲ್ವರ್ ಓಕ್ನ ಆದಷ್ಟು ಕಡಿಮೆ ಮಾಡಿ, ಅದು ನಮ್ಮ ಇದಕ್ಕೂ ಭೂಮಿಗೂ ಸಹ ಒಳ್ಳೇದಲ್ಲ. ನಿಮ್ಮದು ಕಾಲುವೆಗಳು, ನೀರು ಬಸ್ ಹೋಗೋಕ್ಕೆ ಕಾಲುವೆಗಳು ಹಾಗೆ ತೊಟ್ಟಿಲು ಗುಂಡಿಗಳನ್ನ ನವೀಕರಿಸ್ಕೊಳ್ಳೋದು, ಕ್ಲೀನ್ ಮಾಡಿಕೊಂಡ್ರೆ ಅದು ರೂಟ್ ಏರೇಷನ್ ಅಥವಾ ಬೇರುಗಳು ಉಸಿರಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನೀರು ನಿಲ್ಲದೆ ಇರೋದ್ರಿಂದ ಮಣ್ಣಿನ ತೇವಾಂಶ ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಹಾಗೆ ತೋಟಗಳಲ್ಲಿ ನಾವು ನೋಡ್ತೀವಿ ಎಲೆಗಳು, ಕಾಫಿ ಎಲೆಗಳು ಕೆಳಗೆ ಬಿದ್ದಿರುತ್ತೆ, ಹಾಗೆ ನೆರಳಿನ ಮರದ್ದು ಎಲೆಗಳು ಕೂಡ ಬಿದ್ದಿರುತ್ತೆ. ಆಗ ಅಲ್ಲಿ ತೇವಾಂಶ ಜಾಸ್ತಿ ಆಗುತ್ತೆ. ಏನಂದರೆ ನಾವು ದರ್ಗು ಸಾಮಾನ್ಯವಾಗಿ ಯಾವ ಗಿಡ ನೆಟ್ಟಾಗ್ಲೂ ಈಗ ಬೇಸಿಗೆಗಾಲದಲ್ಲಿ ದರ್ಗನ್ನ ಹಾಕ್ತೀವಿ ಅದ್ರ ಸುತ್ತ, ಯಾಕೆಂದರೆ ನೀರು ಬಸ್ ಹೋಗೋದು ಕಡಿಮೆ ಆಗಲಿ ಅಂತ. ಹಾಗೆ ಈ ಮಳೆಗಾಲದಲ್ಲೂ ಇದಿದ್ದಾಗ ಮಣ್ಣಿನ ತೇವಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ 4 ಗಿಡಗಳ ಮಧ್ಯೆ ಈ ದರ್ಗನ್ನು ನೀವು ರಾಶಿ ಮಾಡಿ ಇಟ್ಟಾಗ ಈ ಬೇರಿನ ಉಸಿರಾಟ ಅಥವಾ ಮಣ್ಣಿನ ತೇವಾಂಶ ಕಡಿಮೆ ಮಾಡ್ಬೋದು, ಹಾಗೆ ಬೇರಿನ ಉಸಿರಾಟನ ಜಾಸ್ತಿ ಮಾಡ್ಬೋದು. ಮತ್ತು ಗಿಡ ಕಸಿ ಮಾಡೋದು, ಬುಷ್ ಮ್ಯಾನೇಜ್ಮೆಂಟ್ ಏನಂದರೆ ಬೇಡವಾದ ರೆಕ್ಕೆಗಳು, ಕಂಚಿಗುರುಗಳು ಹಾಗೆ ಕಸಿ ಮಾಡ್ಕೊಳ್ಳೋದ್ರಿಂದ ಗಾಳಿ ಆಡೋದು ಚೆನ್ನಾಗಿ, ಗಿಡ ಚೆನ್ನಾಗಿ ಗಾಳಿ ಆಡುತ್ತೆ. ಆಗ ಏರೇಷನ್ ಇರೋದ್ರಿಂದ ಈ ರೋಗ ಬೆಳ್ಕೊಳ್ಳೋದು ಸ್ವಲ್ಪ ಮಟ್ಟಿಗೆ ನೀವು ಕಡಿಮೆ ಮಾಡ್ಕೋಬೋದು. ಹಾಗೆ ಇದೆಲ್ಲ ಕಲ್ಚರಲ್ ಪ್ರಾಕ್ಟೀಸಸ್ ನೀವು ಮಾಡಾದ್ಮೇಲೆ 1% ಬೋರ್ಡೋ ಮಿಕ್ಸ್ಚರ್, 1% ಅಂದರೆ 2 kg ಮೈತುತ್ತ, 2 kg ಸುಣ್ಣನ ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ಅಂಟಿನ ಜೊತೆಗೆ, ವೆಟ್ಟಿಂಗ್ ಏಜೆಂಟ್ ಜೊತೆಗೆ ನೀವು ಸ್ಪ್ರೇ ಮಾಡೋದ್ರಿಂದ, ಸ್ಪ್ರೇ ಹೇಗೆ ಮಾಡಬೇಕು ಅಂದರೆ ಗಿಡದ ಎಲೆಯ ತಳಭಾಗ, ಎಲೆಯ ಮೇಲ್ಭಾಗ ಹಾಗೂ ಕಾಯಿಗೊಂಚಲು ಎಲ್ಲದನ್ನೂ ಕವರ್ ಮಾಡಬೇಕಾಗುತ್ತೆ. ಅಂದರೆ ಇದು ಬೋರ್ಡೋ ದ್ರವಣ ಇದೊಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಹೇಳ್ತೀವಿ. ಇದು ಅಂದರೆ ಪದರದಾಗೆ ಒಂದು ಪ್ರೊಟೆಕ್ಷನ್ ಲೇಯರ್ ಆಗಿ ಪದರದಾಗೆ ಇದು ಫಂಕ್ಷನ್ ಮಾಡುತ್ತೆ. ಏನಂದರೆ ಇದು ಆ ಗಿಡದ ಶರೀರದೊಳಗೆ ಹೋಗಲ್ಲ. ಇದು ಏನು ಮಾಡುತ್ತೆ ಅಂದರೆ ಆ ರೋಗಾಣುನ ಗಿಡದ ಒಳಗೆ ಎಂಟ್ರಿ ಆಗಕ್ಕೆ ಬಿಡಲ್ಲ. ಸೊ ಇದನ್ನು ಸ್ಪ್ರೇ ಮಾಡೋದ್ರಿಂದ ನೀವು ನಿಮ್ಮ ರೋಗನ ಕಡಿಮೆ ಮಾಡ್ಕೋಬೋದು. ಇದು ಏನಂದರೆ ಮಳೆಗಾಲದ ಮುಂಚೆ, ಏನಂದರೆ ನೀವು ಹಿಂದಿನ ವರ್ಷ ಯಾವ ಗಿಡಗಳಲ್ಲಿ ಈ ರೋಗನ ನೋಡಿರ್ತೀರೋ ಅಟ್ಲೀಸ್ಟ್ ಆ ಗಿಡನ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಇಯರ್ ಮಳೆಗಾಲದ ಮುಂಚೆ ನೀವು ಇದನ್ನು ಬೋಡೋ ದ್ರಾವಣನ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಸಹಾಯಕ ಆಗುತ್ತೆ. ಹಾಗೆ ಪೋಷಕಾಂಶ, ನಿಮ್ಮದು ಫರ್ಟಿಲೈಸರ್ ಅಪ್ಲಿಕೇಶನ್ ಏನಿದೆಯೋ ಅದನ್ನು ಮಳೆಗಾಲದ ಮುಂಚೆ ಅಪ್ಲೈ ಮಾಡಬೇಕಾಗುತ್ತೆ. ಅದು ಕೂಡ ಸಾಯಿಲ್ ಟೆಸ್ಟ್ ಮಾಡಿ ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡು ನೀವು ನಿಮ್ಮ ತೋಟಗಳಿಗೆ ಗೊಬ್ಬರನ ಒದಗಿಸ್ಕೊಳ್ಳೋದು ಸೂಕ್ತ. ಇಷ್ಟೆಲ್ಲ ಮಾಡಿದ್ಮೇಲೂ ನಿಮಗೆ ಸಮ್ಟೈಮ್ಸ್ ಈ ವಾತಾವರಣದ ನಮ್ಮ ಕೈಲಿಲ್ಲ, ಅದು ಚೇಂಜ್ ಆಗ್ತಾನೆ ಇರುತ್ತೆ. ತುಂಬಾ ಜಾಸ್ತಿ ತೇವಾಂಶ ಜಾಸ್ತಿ ಇದ್ದಾಗ ಈ ರೋಗದ್ದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆವಾಗ ಈ ರೋಗಗಳದ್ದು ಎಫೆಕ್ಟೆಡ್ ಪಾರ್ಟ್ಸ್ ಅಂದರೆ ಈಗ ಕಾಯಿ, ಕೊಳೆತ ಕಾಯಿ ಅಥವಾ ಕೊಳೆತ ರೆಕ್ಕೆ, ಎಲೆಗಳನ್ನೆಲ್ಲ ತೆಗೆದು ಹಾಕಿ ಅದನ್ನ ನಿಮ್ಮ ತೋಟದಿಂದ ಆಚೆ ತಗೊಂಡೋಗಿ ಡಿಸ್ಟ್ರಾಯ್ ಮಾಡಬೇಕು, ನಾಶ ಮಾಡಬೇಕು. ಆಮೇಲೆ ಅದನ್ನ ನಾಶ ಮಾಡಾದ್ಮೇಲೆ ಇಲ್ಲಿ ತೋಟದಲ್ಲಿ ನೀವು ಟೊಬಿಕೊನಜೋಲ್ ಅಂತ ಒಂದು ಫಂಜಿಸೈಡ್ ಬರುತ್ತೆ, 1 ml ಲೀಟ್ರಿಗೆ ಅಂದರೆ 200 ml ಬ್ಯಾರ್ಲಿಗೆ ಹಾಕ್ಬಿಟ್ಟು ಅದ್ರ ಜೊತೆ 50 ml Planofix ಅಂತ ಅದೊಂದು ಹಾರ್ಮೋನು, ಅದನ್ನು ಕೂಡ ಹಾಕಿ, ಮತ್ತು ಇದು ಅಂಟು 100 ml ಒಂದು ಬ್ಯಾರ್ಲಿಗೆ ಹಾಕ್ಬಿಟ್ಟು ಈ ಮಿಶ್ರಣನ ಸ್ಪ್ರೇ ಮಾಡೋದ್ರಿಂದ ಈ ರೋಗನ ಮಳೆಗಾಲದ ಮಧ್ಯದಲ್ಲಿ ಈ ಫಂಜಿಸೈಡ್ನ ಯೂಸ್ ಮಾಡಬೇಕಾಗುತ್ತೆ, ಈ ಔಷಧಿನ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಮಳೆಗಾಲದ ಮಧ್ಯದಲ್ಲಿ ಮಳೆ ಬಿಡುವು ಕೊಟ್ಟಾಗ ಮಾತ್ರ ನೀವು ಸ್ಪ್ರೇ ಮಾಡಿದ್ರೆ ಒಳ್ಳೆಯದು. ಮಳೆ ಬರುವಾಗಲೇ ಸ್ಪ್ರೇ ಮಾಡಿದರೆ ಏನೂ ಪ್ರಯೋಜನ ಆಗಲ್ಲ, ಅದು ತೊಳೆದು ಹೋಗುತ್ತೆ. ಈ ಟೆಬುಕೊನಜೋಲ್ ಅನ್ನೋ ಔಷಧಿ ಇದು ಶರೀರವ್ಯಾಪಿ ಶಿಲೀಂಧ್ರನಾಶಕ. ಸೊ ಇದು ಗಿಡದ ಒಳಗೆ, ಶರೀರಕ್ಕೆ ಒಳಗೆ ಹೋಗಿ ಆ ಒಳಗೆ ಹೋಗಿರುವಂಥ ಫಂಗಸ್ನು ಕೂಡ ನಾಶ ಮಾಡಿ ಕೊಲ್ಲತ್ತೆ. ಏನಂದರೆ ಇದು ಮಳೆ ಸತತವಾಗಿ ಬಂದರೆ ಇದು ಒಂದು 45 ದಿವಸದಿಂದ 60 ದಿವಸದ ತನಕ ಮಾತ್ರ ಇದು ಈ ಫಂಜಿಸೈಡ್ ಎಫೆಕ್ಟ್ ಇರುತ್ತೆ. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಮಳೆ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೋ ತನಕ ಇದನ್ನು ಗಿಡಗಳನ್ನ ನೀವು ರೋಗ ನಿರ್ವಹಣೆ ಮಾಡ್ಬೋದು. ಈ ಫಂಜಿಸೈಡಿಂದ ನೀವು ರೋಗಗಳನ್ನ ನಿರ್ವಹಣೆ ಮಾಡ್ಬೋದು.